ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕಾರ್ತಿಕ ಅಮಾವಾಸ್ಯೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೆ ಆ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು, ಮನೆಯಲ್ಲಿರುವಂಥ ನಕಾರಾತ್ಮಕ ಶಕ್ತಿ ಅಂದರೆ ನೆಗೆಟಿವಿಟಿ ಆಗಿರಬಹುದು, ಮತ್ತು ಒಂದು ದೃಷ್ಟಿದೋಷ ಆಗಿರ್ಬೋದು, ಇದರ ನಿವಾರಣೆಗೆ ಅಮಾವಾಸ್ಯೆ ದಿನ ಮನೆಯಲ್ಲಿ ಯಾವ ರೀತಿ ಪೂಜೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ವಿವರವಾಗಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಅಲ್ಲದೆ ಇನ್ನೂ ಕೆಲವರು ದೀಪಾರಾಧನೆಗಳ ಬಗ್ಗೆ ಕೇಳ್ತಾನೆ ಇದ್ದೀರಾ, ಏಕೆಂದರೆ ಕಾರ್ತಿಕ ಮಾಸ ಇನ್ನೇನು ಮುಗಿತಾ ಇದೆ. ಹಾಗಾಗಿ ಯಾರೆಲ್ಲ ಇನ್ನೂ ದೀಪಾರಾಧನೆಗಳನ್ನು ಮಾಡಿಲ್ಲ, ಅಮಾವಾಸ್ಯೆ ದಿನ ಮಾಡಬಹುದಾ, ಯಾವ ಸಮಯದಲ್ಲಿ ಮಾಡಬೇಕು ಅಂತೆಲ್ಲ ಕೇಳಿದ್ದೀರಾ. ಎಲ್ಲದ್ರ ಬಗ್ಗೆ ಪೂರ್ಣ ವಿವರವಾಗಿ ತಿಳಿಸ್ತಾ ಇದ್ದೀನಿ. ಬನ್ನಿ, ಮೊದಲಿಗೆ ಅಮಾವಾಸ್ಯೆ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹತ್ತೊಂಬತ್ತು ಅಥವಾ ಇಪ್ಪತ್ತನೇ ತಾರೀಕು ಯಾವ ದಿನ ಅಮಾವಾಸ್ಯೆನ ಆಚರಣೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನವೆಂಬರ್ ಹತ್ತೊಂಬತ್ತನೇ ತಾರೀಕು ಬುಧವಾರ ಬೆಳಗ್ಗೆ ಒಂಬತ್ತು ಗಂಟೆ ನಲವತ್ತು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ನವೆಂಬರ್ ಇಪ್ಪತ್ತನೇ ತಾರೀಕು ಗುರುವಾರ ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ಅಮಾವಾಸ್ಯೆ ತಿಥಿ ಮುಕ್ತಾಯ ಆಗುತ್ತೆ. ಸೂರ್ಯೋದಯ ಸಮಯದಲ್ಲಿ ಬೆಳಗ್ಗೆ ಹೊತ್ತು ಗುರುವಾರ ಇಪ್ಪತ್ತನೇ ತಾರೀಕು ಅಮಾವಾಸ್ಯೆ ತಿಥಿ ಇರುತ್ತೆ. ಹಾಗಾಗಿ ಪೂರ್ತಿ ಅಮಾವಾಸ್ಯೆ ಇಪ್ಪತ್ತನೇ ತಾರೀಕು ಗುರುವಾರನೇ ಲೆಕ್ಕ ಬರುವಂಥದ್ದು. ಗುರುವಾರ ವಿಷ್ಣು ಮತ್ತು ಶಿವನಿಗೆ ಪ್ರಿಯವಾದಂಥ ದಿನ. ಹಾಗಾಗಿ ಈ ದಿನದ ಪೂಜೆ ತುಂಬಾ ವಿಶೇಷವಾಗಿರುತ್ತೆ. ಈ ದಿನ ವಿಷ್ಣು ಮತ್ತು ಶಿವನನ್ನು ಆರಾಧನೆ ಮಾಡಬೇಕು. ಅಲ್ಲದೆ ಕೆಲವರು ಸಾಯಿಬಾಬನ ವ್ರತ ಆಗಿರಬಹುದು, ಮತ್ತು ರಾಯರ ವ್ರತಗಳಾಗಿರಬಹುದು, ಇದನ್ನೆಲ್ಲ ಮಾಡ್ತಾ ಇದ್ದೀರಾ. ಅವರು ಕೂಡ ನೀವೇನಾದರೂ ಈಗ ಮೊದಲಿಂದ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ದಿನದಿಂದ ಶುರು ಮಾಡಿ. ತುಂಬ ಒಳ್ಳೆ ದಿನ ಇದೆ, ಅಮಾವಾಸ್ಯೆ ಇದೆ, ಜೊತೆಗೆ ಗುರುವಾರ. ಹಾಗಾಗಿ ಇಂಥ ದಿನಗಳಲ್ಲಿ ಶುರು ಮಾಡೋದು ತುಂಬ ಒಳ್ಳೆಯದು. ಈಗಾಗಲೇ ಶುರು ಮಾಡಿರುವಂಥವ್ರು ನಿಮ್ಮ ಗುರುಗಳ ಪೂಜೆ ಜೊತೆಗೆ ಶಿವ ಮತ್ತು ವಿಷ್ಣುವಿನ ಆರಾಧನೆ ಕೂಡ ಮಾಡಬೇಕು. ಹಾಗೆ ಯಾರೆಲ್ಲ ಇನ್ನು ದೀಪಾರಾಧನೆಗಳನ್ನು ಮಾಡಿಲ್ಲ, ಈ ದಿನ ಮಾಡಬಹುದು. ಬೆಳಗ್ಗೆ ಅಥವಾ ಸಂಜೆ ದೇವಸ್ಥಾನದಲ್ಲಾಗಲಿ ಅಥವಾ ಮನೆಗಳಲ್ಲಾಗಲಿ ನೀವು ದೀಪಾರಾಧನೆ ಮಾಡಬಹುದು. ಇನ್ನು ಮುನ್ನೂರ ಅರವತ್ತೈದು ಬತ್ತಿ ದೀಪದ ಬಗ್ಗೆ ಮತ್ತೆ ಮತ್ತೆ ಕೇಳ್ತಾನೆ ಇದ್ದೀರಾ. ಈ ದೀಪ ಇನ್ನೂ ಯಾರಾದರೂ ಹಚ್ಚಿಲ್ಲ ಅಂತಂದ್ರೆ ದೇವಸ್ಥಾನಗಳಲ್ಲಿ ಹಚ್ಬೋದು, ಯಾವುದೇ ದೇವಸ್ಥಾನದಲ್ಲಿ ಬೇಕಾದರೂ ಹಚ್ಬೋದು. ಅಲ್ಲದೆ ಮನೆಯಲ್ಲಿ ಈ ದೀಪ ಹಚ್ತೀವಿ ಅಂತ ಅನ್ನೋರು ಮನೆ ಒಳಗಡೆ ನೀವು ಈ ದೀಪನ ರೆಡಿ ಮಾಡಿಕೊಂಡು ದೇವರ ಮುಂದೆ ದೀಪನ ಹಚ್ಚಿ ಆರತಿ ಮಾಡಿ ನೀವು ಹೊರಗಡೆ ತುಳಸಿ ಗಿಡದ ಮುಂದೆ ತಂದಿಡ್ಬೋದು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದರಲ್ಲಿ ದಪ್ಪ ಬತ್ತಿ ಹಾಕಿರ್ತೀರ, ಕೊನೆಯಲ್ಲಿ ದೀಪ ಜೋರಾಗಿ ಉರಿಯುವಂಥ ಸಮಯದಲ್ಲಿ ಆ ದೀಪ ಬತ್ತಿ ಪೂರ್ತಿಯಾಗಿ ಹೊತ್ಕೊಂಡು ತುಂಬ ಜೋರಾಗಿ ಉರಿಯೋದಕ್ಕೆ ಶುರು ಆಗುತ್ತೆ, ತುಂಬ ಮಸಿ ಆಗುತ್ತೆ. ಹಾಗಾಗಿ ಹೊರಗಡೆ ಇಟ್ಟು ಹಚ್ಚಿ ಅಂತ ನಾನು ಹೇಳ್ತಾ ಇರೋದು. ಮತ್ತು ನೀವು ಮಾರನೇ ದಿನ ಆ ದೀಪನ ಚೆನ್ನಾಗಿ ತೊಳೆದು ಆ ಕಪ್ಪು ಮಸಿ ಎಲ್ಲ ಹೊಟ್ಟೋದ್ರೆ ನೀವು ಅದನ್ನು ಮತ್ತೆ ಮುಂದಿನ ವರ್ಷಕ್ಕೆ ಯೂಸ್ ಮಾಡ್ಬೋದು. ಇಲ್ಲ ಅಂತಂದರೆ ಅದನ್ನು ಯೂಸ್ ಮಾಡೋದಕ್ಕಾಗಲ್ಲ. ಹೊರಗಡೆ ಯಾರು ತುಳಿದೇ ಇರುವಂಥ ಕಡೆ ಅಥವಾ ಹರಳಿ ಮರದ ಹತ್ರ ಆ ದೀಪನ ಹಾಕ್ಬೋದು, ಅಥವಾ ನದಿಗೂ ಕೂಡ ಹಾಕ್ಬೋದು. ಇನ್ನು ತಟ್ಟೆಲಿಟ್ಟಿರುವಂಥ ಅಕ್ಕಿ, ಬೆಲ್ಲ ಇದನ್ನೆಲ್ಲ ನೀವೇ ಪೊಂಗಲ್ ಅಥವಾ ಪಾಯಸ ಏನಾದರೂ ಮಾಡಿಕೊಂಡು ತಿನ್ಬೋದು. ಇಲ್ಲ ಅಂದರೆ ನೀವು ಅದ್ರ ಜೊತೆ ಇಟ್ಟಿರುವಂಥ ಎಲೆ, ಅಡಿಕೆ, ಬೆಲ್ಲ, ತೆಂಗಿನಕಾಯಿ ಇದನ್ನೆಲ್ಲನೂ ಸೇರಿಸಿ ಹಸುಗೂ ಕೂಡ ತಿನ್ನಿಸ್ಬಹುದು. ಹಸುಗೆ ತಿನ್ನಿಸುವಾಗ ಅಕ್ಕಿನ ಹಾಗೆ ತಿನ್ನಿಸ್ಬೇಡಿ, ನೆನೆಸಿಟ್ಬಿಟ್ಟು ಆ ಬೆಲ್ಲನೆಲ್ಲ ಚೆಚ್ಚಿ ಅದ್ರ ಜೊತೆಗೆ ಕಲಸಿ ಬಾಳೆಹಣ್ಣು ಕೂಡ ಅಷ್ಟೇ ಕಟ್ ಮಾಡಿ ಅದನ್ನು ಕಲಸ್ಬಿಟ್ಟು ಕೊಡಿ. ಅದು ಈ ರೀತಿ ತಿನ್ನೋದ್ರಿಂದ ಸುಲಭವಾಗಿ ಜೀರ್ಣ ಆಗುತ್ತೆ. ಕೆಲವರು ಹಸುಗಳಿಗೆ ಅಕ್ಕಿ ಬೆಲ್ಲ ಕೊಡೋದಿಲ್ಲ, ಅದಕ್ಕೆ ಹೊಟ್ಟೆ ಕೆಟ್ಟೋಗುತ್ತೆ ಅಂತ. ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಹಸುಗೆ ತಿನ್ನಿಸೋರು ಅಕ್ಕಿನ ನೆನೆಸ್ಬಿಟ್ಟು ಆಮೇಲೆ ತಿನ್ನೋದು ಕೊಡಿ. ಅದ್ರ ಜೊತೆಗೆ ಸ್ವಲ್ಪ ಬೆಲ್ಲ ಬಾಳೆಹಣ್ಣೆಲ್ಲ ಸೇರಿಸ್ಬಿಟ್ಟು ತಿನ್ನೋದಕ್ಕೆ ಕೊಡಿ. ಅಮಾವಾಸ್ಯೆ ದಿನದ ಪೂಜೆ ತುಂಬ ವಿಶೇಷ. ಅದರಲ್ಲೂ ಮನೇಲಿ ಏನಾದರೂ ದೃಷ್ಟಿ ನಿವಾರಣೆ ಅದಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಹೆಚ್ಚಾಗಿ ಭಾನುವಾರ, ಮಂಗಳವಾರ ಮತ್ತು ಗುರುವಾರದ ದಿನಗಳಲ್ಲೇ ಮಾಡುವಂಥದ್ದು. ಹಾಗಾಗಿ ಗುರುವಾರ ಅಮಾವಾಸ್ಯೆ ಬಂದಿದೆ, ನೀವು ಮನೆಗೇನಾದರೂ ದೃಷ್ಟಿ ಪರಿಹಾರ ಮಾಡಬೇಕು ಅಂತಿದ್ರೆ ನಾನು ಅದರದ್ದು ಕೂಡ ಈಗಾಗಲೇ ವಿಡಿಯೋನ ಶೇರ್ ಮಾಡಿದ್ದೀನಿ, ಕೆಂಪು ನೀರಿಂದ ಯಾವ ರೀತಿ ದೃಷ್ಟಿ ನಿವಾರಣೆ ಮಾಡಬೇಕು ಅಂತ. ಮಂಗಳವಾರ ದಿನ ಮಾಡಬೇಕು ಅಥವಾ ಹಾಗೇನೆ ಈ ರೀತಿ ಅಮಾವಾಸ್ಯೆ ದಿನಗಳಲ್ಲೂ ಕೂಡ ಮಾಡಬಹುದು, ಒಳ್ಳೇದೇನೆ. ಗುರುವಾರ ಮಧ್ಯಾಹ್ನ ಒಂದೂವರೆಯಿಂದ ಎರಡು ನಲವತ್ತರ ತನಕ ರಾಹುಕಾಲ ಇರುತ್ತೆ. ಆ ಸಮಯದಲ್ಲೂ ಕೂಡ ನೀವು ಈ ರೀತಿ ದೃಷ್ಟಿನ ತೆಗೆದು ಹೊರಗಡೆ ಹಾಕ್ಬೋದು. ರಾಹುಗಾಲದಲ್ಲಿ ಮಾಡೋದಕ್ಕೆ ಆಗಲಿಲ್ಲ ಅಂತ ಅನ್ನೋರು ರಾತ್ರಿ ಹೊತ್ತು ಕೂಡ ಮಾಡಬಹುದು. ಯಾವ ರೀತಿ ಮಾಡಬೇಕು ಅನ್ನುವಂಥ ಆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಮತ್ತು ಕಮೆಂಟ್ಸಲ್ಲಿ ಪಿನ್ ಮಾಡಿರ್ತೀನಿ, ನೀವು ನೋಡಿಕೊಂಡು ಅದೇ ರೀತಿಯೇ ಮಾಡ್ಬೋದು. ಅಮಾವಾಸ್ಯೆ ಪೂಜೆ ಮನೆಯಲ್ಲಿ ಯಾವ ರೀತಿ ಇರಬೇಕು, ಈ ರೀತಿ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ನಕಾರಾತ್ಮಕ ಶಕ್ತಿ ತುಂಬ ಬೇಗ ಕಡಿಮೆ ಆಗುತ್ತೆ. ಅಂದರೆ ನೆಗೆಟಿವ್ ಎನರ್ಜಿ ಅನ್ನೋದು ತುಂಬ ಬೇಗ ಕಡಿಮೆ ಆಗುತ್ತೆ. ನೀವು ಪ್ರತಿ ಅಮಾವಾಸ್ಯೆಗೂ ಬೇಕಾದರೆ ಇದೇ ರೀತಿಯೇ ಮಾಡಬಹುದು. ಆ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡ್ಕೊಳ್ಳಿ. ಕೆಲವರು ಅಮಾವಾಸ್ಯೆ ದಿನ ತಲೆಗೆ ಸ್ನಾನ ಮಾಡೋದಿಲ್ಲ, ಪರವಾಗಿಲ್ಲ, ಏನೂ ತೊಂದರೆ ಇಲ್ಲ. ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಕೊಂಡು ನೀವು ಪೂಜೆಗೆ ಯಥಾಶಕ್ತಿ ಸಿದ್ಧತೆನ ಮಾಡ್ಕೊಳ್ಳಿ. ಪ್ರತಿದಿನ ಕೆಲವರು ಸ್ಟೌವನ್ನು ಒರೆಸಿ ಅರಿಶಿನ ಕುಂಕುಮ ಹಚ್ಚಿ ಹೂವಿಟ್ಟು ಪೂಜೆ ಮಾಡುವಂಥ ಪದ್ಧತಿ ಇರುತ್ತೆ, ಕೆಲವ್ರಿಗಿರೋದಿಲ್ಲ. ಆದರೆ ಈ ರೀತಿ ಅಮಾವಾಸ್ಯೆ ದಿನ ಆದರೂ ನೀವು ಈ ಥರ ಮಾಡಲೇಬೇಕು. ಬೆಳಗ್ಗೆ ಸ್ನಾನ ಮಾಡಿಕೊಂಡು ಅಡುಗೆ ಮನೆಗೆ ಹೋಗಿ ಸ್ಟೌವೆಲ್ಲ ಚೆನ್ನಾಗಿ ಒರೆಸಿ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಒಂದು ಹೂವನ್ನು ಇಡಬೇಕು. ಜೊತೆಗೆ ಪಕ್ಕದಲ್ಲೇ ಉಪ್ಪಿನ ಡಬ್ಬ ಇಟ್ಟಿರ್ತೀರ ಅಲ್ವಾ, ಉಪ್ಪಿನ ಡಬ್ಬಕ್ಕೂ ಕೂಡ ಅಷ್ಟೇ ಅರಿಶಿನ ಕುಂಕುಮ ಹಚ್ಚಿ ಹೂವನ್ನು ಇಡಬೇಕು. ಕಲ್ಲುಪ್ಪು ನಾನು ಹೇಳ್ತಾ ಇರೋದು, ಇದು ಸಾಕ್ಷಾತ್ ಮಹಾಲಕ್ಷ್ಮಿ ಸ್ವರೂಪ. ಉಪ್ಪಿಲ್ಲ ಅಂದರೆ ಯಾವುದೇ ಅಡುಗೆ ರುಚಿ ಇರೋದೇ ಇಲ್ಲ. ಹಾಗೆ ನಮ್ಮ ಜೀವನದಲ್ಲೂ ಕೂಡ ಅಷ್ಟೇ, ಮಹಾಲಕ್ಷ್ಮಿ ಇಲ್ಲ ಅಂದರೆ ಜೀವನ ನಡೆಸೋದು ತುಂಬ ಕಷ್ಟ. ಹಾಗಾಗಿ ಅಡುಗೆ ಮನೆಯಲ್ಲಿ ಯಾವಾಗಲೂ ಅನ್ನಪೂರ್ಣೇಶ್ವರಿ ಮತ್ತು ಮಹಾಲಕ್ಷ್ಮಿ ಸದಾ ನೆಲೆಸಿರಲಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಸ್ಟೌವ್ಗೆ ಮತ್ತು ಉಪ್ಪಿನ ಡಬ್ಬಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಕೆಂಪು ಹೂವನ್ನು ಇಡಬೇಕು. ಇನ್ನು ಯಥಾಶಕ್ತಿ ನೀವು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ಈ ದಿನ ಹೆಚ್ಚಾಗಿ ಸಾಂಬ್ರಾಣಿ ಧೂಪನ ಹಾಕಬೇಕು. ಮನೆ ಮೂಲೆ ಮೂಲೆಗೂ ಕೂಡ ನೀವು ಆ ಸಾಂಬ್ರಾಣಿ ಧೂಪನ ತೋರಿಸ್ಬೇಕು. ಇದರಿಂದ ನೆಗೆಟಿವಿಟಿ ಅನ್ನೋದು ತುಂಬ ಬೇಗ ಕಡಿಮೆ ಆಗುತ್ತೆ. ಅಲ್ಲದೆ ಏನಾದರೂ ತುಂಬ ಜಾಸ್ತಿ ಮನೇಲಿ ಜಗಳ ಕಿರಿಕಿರಿ ಇಂಥದ್ದೆಲ್ಲ ಆಗ್ತಾ ಇದೆ ಅಂದರೆ ಆ ಸಾಂಬ್ರಾಣಿ ಧೂಪಕ್ಕೆ ಸ್ವಲ್ಪ ಬಿಳಿ ಸಾಸಿವೆನ ಹಾಕಿ, ಅದು ಸಿಡಿಯುತ್ತೆ, ಚಿಟಪಟ ಅಂತ ಸಿಡಿಯುತ್ತೆ, ಪರವಾಗಿಲ್ಲ.
ನೀವು ಅದನ್ನು ಸಾಂಬ್ರಾಣಿ ಬತ್ತಿ ಒಳಗಡೆ ಹಾಕಿ ಮನೆ ಮೂಲೆ ಮೂಲೆಗೂ ಕೂಡ ಹೊಗೆನೆಲ್ಲ ಚೆನ್ನಾಗಿ ಹಾಕಿ, ತುಂಬಾ ಒಳ್ಳೆಯದು. ಅಲ್ಲದೆ ಈ ದಿನ ಅಮೃತ ಸಿದ್ಧಿ ಯೋಗ ಮತ್ತು ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಅಮೃತ ಸಿದ್ಧಿ ಯೋಗ ನವೆಂಬರ್ ಇಪ್ಪತ್ತನೇ ತಾರೀಕು ಬೆಳಗ್ಗೆ ಐದು ಮೂವತ್ತರಿಂದ ಏಳು ಗಂಟೆ ತನಕ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ಬೇಕಾದರೂ ನೀವು ಮನೇಲಿ ಪೂಜೆ ಮಾಡ್ಬೋದು. ಈಗ ಹೇಳಿದ ರೀತಿಯೇ ತುಂಬ ಸರಳವಾದಂಥ ವಿಧಾನ. ನೀವು ರಾಯರ ಪೂಜೆ ಆಗಿರಲಿ ಅಥವಾ ಸಾಯಿಬಾಬರ ವ್ರತ ಏನಾದರೂ ನೀವು ಮಾಡ್ತಾ ಇದ್ದರೆ ಈ ದಿನ ಅದರ ಜೊತೆಗೆ ನೀವು ಇದೇ ರೀತಿಯೇ ಪೂಜೆ ಮಾಡಬಹುದು. ಅಮಾವಾಸ್ಯೆ ಪೂಜೆನೂ ಕೂಡ ಜೊತೆಲೇ ಮಾಡ್ಬೋದು. ಅಥವಾ ನೀವು ಸಂಜೆ ಏನಾದರೂ ಮಾಡ್ತೀವಿ ಅಂದರೆ ಆ ದಿನ ಪೂರ್ತಿ ಸರ್ವಾರ್ಥ ಸಿದ್ಧಿ ಯೋಗ ಇರುತ್ತೆ. ಹಾಗಾಗಿ ಬೆಳಗ್ಗೆ ಅಥವಾ ಸಂಜೆ ಪೂಜೆ ಮಾಡೋದು ತುಂಬ ಒಳ್ಳೆಯದು. ಇಂಥ ದಿನಗಳಲ್ಲಿ ಪೂಜೆ ಮಾಡೋದ್ರಿಂದ ಹೆಚ್ಚಿನ ಫಲ ಸಿಗುತ್ತೆ. ಅಲ್ಲದೆ ಶಿವ ಮತ್ತು ವಿಷ್ಣುವಿಗೆ ಪ್ರಿಯವಾದಂಥ ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆ ಕೂಡ ತಪ್ಪದೇ ಈ ದಿನ ಮಾಡಿ. ಅದು ಈ ಸಮಯದಲ್ಲಿ ಮಾಡಬೇಕು. ಬೆಳಗ್ಗೆ ಐದು ಮೂವತ್ತರಿಂದ ಏಳು ಗಂಟೆ ಒಳಗಾಗಿ ಮಾಡಿ, ಅಥವಾ ಸಂಜೆ ಕೂಡ ನೀವು ಐದು ಗಂಟೆ ನಂತರ ಮಾಡಬಹುದು. ಅವತ್ತಿನ ಪೂಜೆಯಲ್ಲಿ ಅಂದರೆ ಅಮಾವಾಸ್ಯೆಯ ಪೂಜೆ ಜೊತೆಗೆ ನೀವು ಬೆಟ್ಟದ ನಲ್ಲಿಕಾಯಿ ದೀಪಾರಾಧನೆ ಕೂಡ ಮಾಡಿ. ತುಂಬ ಜನ ಕಾರ್ತಿಕ ಮಾಸದಲ್ಲಿ ಪ್ರತಿದಿನ ಕೂಡ ಒಂದು ದಿನನೂ ತಪ್ಪಿಸ್ದ ಹಾಗೆ ಮಾಡ್ಕೊಂಡು ಬಂದಿದ್ದೀರಾ. ಕೆಲವರು ಸೋಮವಾರ ಮಾತ್ರ ಮಾಡಿರಬಹುದು, ಕಾರ್ತಿಕ ಸೋಮವಾರ ಅಥವಾ ಶುಕ್ರವಾರ, ಹುಣ್ಣಿಮೆ ದಿನ ಈ ರೀತಿ ಕೂಡ ಮಾಡಿರ್ತೀರ. ಅಥವಾ ಇನ್ನೂ ಒಂದು ದಿನ ಕೂಡ ಮಾಡೋಕ್ಕಾಗೇ ಇಲ್ಲ ಅಂತ ಅನ್ನೋರು ಈ ಗುರುವಾರ ಮಾಡಿ, ಅಮಾವಾಸ್ಯೆ ದಿನ ತುಂಬಾ ಒಳ್ಳೆಯದು. ಅಲ್ಲದೆ ಈ ಎರಡೂ ಯೋಗಗಳಿಂದ ಕೂಡಿರೋದ್ರಿಂದ ಮನೆಯಲ್ಲಿ ಸಕಾರಾತ್ಮಕ ಮತ್ತು ಧನಾತ್ಮಕ ಶಕ್ತಿ ಹೆಚ್ಚಾಗತ್ತೆ. ಈ ದಿನ ನೀವು ಮಾಡುವಂಥ ಪೂಜೆಗೆ ಹೆಚ್ಚಿನ ಫಲ ಸಿಗುತ್ತೆ. ಸರಳವಾದಂಥ ಅಮಾವಾಸ್ಯೆ ಪೂಜೆನ ತಿಳಿಸ್ಕೊಟ್ಟಿದ್ದೀನಿ, ಪ್ರತಿಯೊಬ್ಬರು ಕೂಡ ಮಾಡಿ. ಇನ್ನು ಮಾರ್ಗಶಿರ ಮಾಸದ ಗುರುವಾರದ ಲಕ್ಷ್ಮೀ ಪೂಜೆ ಯಾವ ರೀತಿ ಮಾಡಬೇಕು ಅನ್ನುವಂಥ ಸರಳವಾದ ವಿಧಾನನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹೋಗ್ಬರ್ಲಾ?